ನೇಕಾರರ ಸಮುದಾಯದ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿ ದಾಖಲೀಕರಣಕ್ಕಾಗಿ ಒಕ್ಕೂಟದಿಂದ ಪ್ರತ್ಯೇಕ ಜಾತಿ ಗಣತಿ ನಡೆಸಲಾಗುತ್ತಿದ್ದು, ರಾಜ್ಯದ 31 ಜಿಲ್ಲೆಗಳಲ್ಲಿ ಸಮೀಕ್ಷೆ ನಡೆಯಲಿದೆ. ಇದರಲ್ಲಿ ಸಮುದಾಯದ ಜನರು ಭಾಗವಹಿಸಬೇಕು ಎಂದು ರಾಜ್ಯ ನೇಕಾರರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ BS Somashekar ಹೇಳಿದರು. ಹುಬ್ಬಳ್ಳಿಯ ನವನಗರದಲ್ಲಿ ಕುರುಹಿನಶೆಟ್ಟಿ ಸಮಾಜದ ಅಭಿವೃದ್ಧಿ ಸಂಘದ ತೃತೀಯ ವಾರ್ಷಿಕೋತ್ಸವ ಹಾಗೂ ಸರ್ವ ಸದಸ್ಯರ ಸಭೆ ಮತ್ತು Dharwad ಜಿಲ್ಲಾ ನೇಕಾರರ ಸಮುದಾಯಗಳ ಒಕ್ಕೂಟದ ಜಾತಿ ಜಾಗೃತಿ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ನೇಕಾರ ಸಮುದಾಯದವರು ಒಟ್ಟು 9.28 ಲಕ್ಷ ಜನರಿದ್ದು, ಕಾಂತರಾಜ್ ವರದಿಯಲ್ಲಿ ಈಗಾಗಲೇ ತಿಳಿಸಲಾಗಿದೆ. ವಾಸ್ತವವಾಗಿ 45ರಿಂದ 50 ಲಕ್ಷ ನೇಕಾರ ಸಂಖ್ಯೆ ಇದೆ. ರಾಜ್ಯದ ಎಲ್ಲ ತಾಲೂಕು ಮತ್ತು ಕೇಂದ್ರಗಳು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಹೊಸ ಆ್ಯಪ್ ಬಿಡುಗಡೆ ಮಾಡಿ ಸ್ಥಳೀಯ ಅಧ್ಯಕ್ಷರಿಗೆ ಅಲ್ಲಿನ ನಮ್ಮ ಸಮುದಾಯದ ಪ್ರತಿಯೊಂದು ಮನೆಗಳ ಸಮೀಕ್ಷೆ ಮಾಡಿ ಸರ್ಕಾರದ ಗಮನಕ್ಕೆ ತರಲಾಗುವುದು. ಇದಕ್ಕೆ ಜಿಲ್ಲೆಯ ಸಮುದಾಯದ ಜನರು ಸದಾ ಬೆಂಬಲಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ SSLC ಮತ್ತು ಇದರ PUC ಸೇರಿದಂತೆ ಸಮಾಜದ ಸಾಧನೆ ಮಾಡಿದ ಗಣ್ಯರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಸಾಮಾಜಿಕ ಅನುಕೂಲವಾದ ಕೆಲ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ನೇಕಾರ ಸಮುದಾಯದ ಒಕ್ಕೂಟದ ಗೌರವಾಧ್ಯಕ್ಷ MB ರೋಣದ, ಜಿಲ್ಲಾ ನೇಕಾರರ ಸಮುದಾಯದ ಒಕ್ಕೂಟದ ಅಧ್ಯಕ್ಷ ರವೀಂದ್ರ ಹತ್ತಿ ಸೇರಿದಂತೆ ಅನೇಕ ನಾಯಕರು, ಪ್ರಮುಖರು ಹಾಗೂ ಸಮಾಜದ ಗಣ್ಯರು, ಸಮಾಜದ ಬಾಂಧವರು ಭಾಗವಹಿಸಿದ್ದರು.
ಅರವಿಂದ್ ಕಲಬುರ್ಗಿ ರಾಜ್ಯಾಧ್ಯಕ್ಷರು, ದೇವಾಂಗ ಸಮಾಜ ಮತ್ತು ಸನ್ಮಾನ್ಯ ಶ್ರೀ ಶಿವಪ್ಪ ಶೆಟ್ಟರು, ಪ್ರಧಾನ ಕಾರ್ಯದರ್ಶಿಗಳು, ನೇಕಾರ ಸಂಘಗಳ ಒಕ್ಕೂಟ, ಬೆಂಗಳೂರು ಇವರಿಗೆ ಮುಂದಿನ ಸನ್ಮಾನ ಹಾಗೂ
ಈ ಕಡೆ ನೋಡಿ.
ಏನ್ ಹೆಸರು? ಆ ಗಾಡಿ ನಂಬರ್ ಹೇಳ್ತೀನಿ, ಅವರು ದಯವಿಟ್ಟು ಕೆಳಗೆ ಹೋಗಿ ನಮ್ಮ ಗಾಡಿಗಳನ್ನ ತಗೋಬೇಕು. KA 25 HE 8271, KA 25 EC 1594, KA 63 K 0938. ಮುಂದಿನ ಸನ್ಮಾನ ಶ್ರೀ ಬಸವರಾಜ್ ಬೈಲಪ್ಪನವರು, ಅಧ್ಯಕ್ಷರು, ತಾಲೂಕಾ ನೇಕಾರ ಸಮುದಾಯಗಳ ಒಕ್ಕೂಟ, ಅಣ್ಣಿಗೇರಿ, ನವಲಗುಂದ ಹಾಗೂ ನೀಲಕಂಠೇಶ್ವರ ಮಠ ಪ್ರಧಾನ ಕಾರ್ಯದರ್ಶಿಗಳು. ಇವರನ್ನ ಮುಖಂಡರು, ಜಿಲ್ಲಾ ನೇಕಾರ ಸಮುದಾಯ ಒಕ್ಕೂಟ, Dharwad. ಮುಂದಿನ ಸನ್ಮಾನ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಶಿರಹಟ್ಟಿ, ಅಧ್ಯಕ್ಷರು, ಕುರುಬ ಸಮಾಜ ಅಭಿವೃದ್ಧಿ ಸಂಘ, ನೇಕಾರ ನಗರ. ಮುಂದಿನ ಸನ್ಮಾನ ಸನ್ಮಾನ್ಯ ಶ್ರೀ ರವೀಂದ್ರ ಹತ್ತಿ, ಅಧ್ಯಕ್ಷರು, ಜಿಲ್ಲಾ ನೇಕಾರ ಸಮುದಾಯ ಒಕ್ಕೂಟ, Dharwad ಹಾಗೂ ರಾಜ್ಯ ಉಪಾಧ್ಯಕ್ಷರು, ಕೆಪಿಸಿಸಿ ಹಿಂದುಳಿದ ವರ್ಗ ವಿಭಾಗ, ಬೆಂಗಳೂರು. ಇವರಿಗೆ ನಮ್ಮ ಸಂಘದ ಬಸವರಾಜ್ ವಿ ಬರ್ಮಯ್ಯನವರ್ ಹಾಗೂ
ಎಲ್ಲ ಗಣ್ಯಮಾನ್ಯರು,
ಹಾಂ, ತೆಗಿ, ನಾ ತೆಗಿತೇನೆ, ನಾ ತೆಗಿತೇನೆ, ತೆಗೆದ ಕೊಡ್ತೇನೆ, ತೆಗೆದ ಕಳಿಸ್ತೇನೆ.
ಯಾಕಂದ್ರೆ ಸರ್ಕಾರಿ ಸೇವೆಯನ್ನೇ ಈ ಒಂದು ದಿನಮಾನಗಳಲ್ಲಿ ಮುಗಿಸುವುದು ಬಹಳ ಕಷ್ಟದ ಕೆಲಸ. ಅಂತದ್ರಲ್ಲಿ ಇವರು ಯಶಸ್ವಿಯಾಗಿ ಮುಗಿಸಿದಾರಂದ್ರೆ ಒಂದು ದೊಡ್ಡ ಸಾಧನೆ.
ಇದು ಸಣ್ಣ ಕೊಳವಾಡಿಂದ ಇದೆ ಫೋನು. ಅದೇ ನಾ ತೆಗಿತೇನೆ ರೀ. ಅದ್ರ ಇದ್ರ ಇದಾಗ್ತದೆ ಅದಕ್ಕೆ. ಹ್ಞೂ, ತೆಗಿ ತೆಗಿ ತೆಗಿತೇನೆ. Sorry sir.
ಸ್ವಲ್ಪ ಜನ ಹಿಂದೆ ಬನ್ನಿ, ಈ ಕಡೆ ಬನ್ನಿ. ಎಲ್ಲ ಒಂದೇ ಹತ್ರ ನಿಂತಿದ್ರೆ ಕಾಣಿಸೋದಿಲ್ಲ. ಈ ಕಡೆ ನೋಡಿ. ಹಲೋ, ಅವರ ಪಾಲಕರು ಸಹಿತ ಜೊತೆಗೆ ಬಂದರೆ ಇನ್ನೂ ಕಾರ್ಯಕ್ರಮ ಚೆನ್ನಾಗಿರುತ್ತೆ. ದಯವಿಟ್ಟು ಅವರ ತಂದೆ ತಾಯಿಗಳು ಯಾರ ಪಾಲಕರಿರಲಿ ವೇದಿಕೆ ಬರಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ವೇದಿಕೆಗೆ ಆಗಮಿಸಿ ಮಕ್ಕಳ ಜೊತೆಗೆ ತಾವು ಕೂಡ ಕುರ್ಚಿಯಲ್ಲಿ ಆಸೀನರಾಗಿ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸ್ವಲ್ಪ ಈ ಕಡೆ ನೋಡಿ.